ನೀವು ದೇವ್ರು ಸಾರ್ ನೀವ್ ನೀವ್ ದೇವ್ರು ಸಾರ್ ನೀವ್ ದೇವ್ರು ಯಪ್ಪ ನಮ್ಮ ಅಪ್ಪ ಹತ್ತು ವರ್ಷದಿಂದ ಮನಿ ಕಂಡಿದ್ರು ಇವತ್ತು ನಿಮ್ ನೀನ್ ವಾಯ್ಸ್ ಕೇಳಿ ಮಾತಾಡ್ಬಿಡ್ತಾರೆ ಸರ್ ಪ್ರಜ್ಞೆ ಬಂದ್ಬಿಡೈತೆ ಪ್ರಜ್ಞೆ ಬಂದ್ಬಿಡೈತೆ ಮನುಷ್ಯರು ಅಥವಾ ದೇವ್ಗಳು ನನಗೆ ಫೋನ್ ಮಾಡೈತು ಅಥವಾ ನನಗೆ ದೇವ್ ಬಿಡದೈತು ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ ಯಾಕಣ ಈಗ ಈಗ ನೋಡ್ತಾ ಇದ್ರೆ ನೀವು ದೇವ್ರು ಸಾರ್ ನೀವ್ ನೀವ್ ದೇವ್ರು ಸಾರ್ ನೀವ್ ದೇವ್ರು ಯಪ್ಪಾ ಅಪ್ಪ ಹತ್ತು ವರ್ಷದಿಂದ ಮನಿ ಕಂಡಿದ್ರು ಸಾರ್ ಇವತ್ತು ನಿಮ್ ಮಾತಾಡಿದ್ಕೆ ನಮ್ಮ ಅಪ್ಪ ನೀನು ವಾಯ್ಸ್ ಕೇಳಿ ಮಾತಾಡ್ಬಿಡ್ತಾರೆ ಸಾರ್ ಪ್ರಜ್ಞೆ ಬಂದ್ಬಿಡೈತೆ ಪ್ರಜ್ಞೆ ಬಂದ್ಬಿಡೈತೆ ಜಯ ಓಹೋ ಅಮ್ಮ ನೋಡಿ ಮಾತಾಡಿ ಎಲ್ಲ ಮಾತಾಡಿ ಹಲೋ ಯಾ ನನ್ನ ಮಕ್ಳು ಅಂತ ಮಾಡೋಣ ಯಾರ್ ನನ್ನ ಮಕ್ಳ ನಂಬರ್ ಕೊಟ್ಟ್ರಿ ಇವ್ರಿಗೆಲ್ಲ ಅಡ ಅಪ್ಪಗೆ ಪ್ರಜ್ಞೆ ಬಂದೈತೆ ಹತ್ತು ವರ್ಷದ ಮುಂಚೆ ಸತ್ತೋಗ ಪ್ರಜ್ಞೆ ಬಂದೈತೆ ನಮ್ಮ ನಮ್ಮಅಪ್ಪನ್ ಪ್ರಜ್ಞೆ ಬಂದೈತೆ ನಮ್ಮ ನಮ್ಮಅಬ್ಬನ್ ಪ್ರಜ್ಞೆ ಬಂದೈತೆ ಅಯ್ಯ ಅಪ್ಪ ಅಪ್ಪ ಯಾಕ ಯಾಕ ಮಾತಾಡ್ತಿಲ್ಲ ಅಯ್ಯೋ ನಮ್ಮ ಅಪ್ಪ ತಿರ್ಗಾ ಸತ್ತೋಯ್ತಲ್ಲಪ್ಪ ಅಯ್ಯೋ ಅಯ್ಯೋ ನಮ್ಮ ಅಪ್ಪ ಇವತ್ ತಿರ್ಗಾ ಸತ್ತೋಯ್ತಲ್ಲಪ್ಪ ನಡ್ಸಿ ಮಣ್ಣ ಅಪ್ಪ ಸತ್ತೋಯ್ತಣ್ಣ ಬದುಕಿರು ಅಂತ ಅಂದ್ರು ಸತ್ತೋದ್ರು ಅಂದ್ರು ನಾನ್ ಮೊದ್ಲು ಬದುಕಿದ್ರ ನಾನ್ ಸತ್ ಹೋಯ್ದ ಅಣ್ಣ ಸತ್ತೋದ್ರು

ಓಹ್ ನಮ್ಮ ಯಾ ಕರ್ಮ ಊಟ ತಿನ್ನ ಊಟ ಅಲ್ಲ ಅಮ್ಮನ ಯಾಕೆ ಆನಂದ ಮಕ್ಳು ಯಾರೋ ಜಲ್ಡೇಜ್ ಹೇಳ್ಬಿಟ್ರು ಅವರೇ ಕೇಳ್ಕಂಡಂಗೆ ಕಾಣ್ತಾ ಊಟ ಅಲ್ಲನ ಏ ಬಿಡ್ರಿ ಯಾಕೆ ಊಟಿದ್ ಮೇಲೆ ಮನ್ಸಳೆ ಎಲ್ಲಾರು ಸಾಯ್ತಾರೆ ಅದಕ್ಕೆ ಯಾಕೆ ಮಾಡ್ತೀರಾ ತೋಟದ ಮೇಲೆ ಬದ್ಕೆಡ್ ಮಾತಾಡಾಯ್ತಲ್ಲ ಅದೇ ಅಣ್ಣ ಅಣ್ಣಾರೇ ಸತ್ತ ಹೋಗಿದ್ದ ತಿರ್ಗಾ ಹೆಂಗೋ ನರಸಿಂಹ ಜೊತೆ ಮಾತಾಡಕ್ಕೆ ಪ್ರಾಣ ಬಂದಿತ್ತು ತಿರ್ಗಾ ಯಾಕೆ ಕೆಟ್ಟ ದೃಷ್ಟಿ ಬಿತ್ತ ನೀನ್ ತಿರ್ಗಾ ಸತ್ತೋಗ್ಬಿಟ್ಟಲ್ಲಪ್ಪಾ ನಮ್ಮನ್ನೆಲ್ಲ ನರಸಿಂಹಣ್ಣ ನಮ್ಮನ್ನ ಯಾರಣ್ಣ ಕಾಪಾಡೋದು ನಮ್ಮನ್ನ ಯಾರಣ್ಣ ಯಾರ ಅಂತ ಅಪ್ಪ ಅಂತ ಕರೀಲಿ ಹ್ಮ್ ಗೌಡ್ರೆ ಸತ್ತು ಒಂದ್ ದಿನ ಮಧ್ಯಾಹ್ನಕ್ಕೆ ಅಲ್ಲಿ ಒಟ್ಟು ಉದ್ಕೊಂಡು ವಾಷಣ ಬರ್ತಾ ಇದೆ ಒಂಚೂರು ಅದ್ರ ಬರೀ ಸ್ಮೆಲ್ ಬರ್ತಾ ಇದೆ ಇರಿವಿ ಕಚ್ಚಾಗ ಅಂತಾರೆ ಹತ್ತು ವರ್ಷದಿಂದ ಹೆಂಗ್ ಮಾಡಿದ್ರಿ ಅವ್ರನ್ನ ಅಣ್ಣ ಎಲ್ಲ ಇಲ್ಲೇ ರೋಡ್ ದಿವಾನ್ ಕಟ್ ಮೇಲೆ ಮನಗಿದ ನೆಂಟ್ರುಗಳು ಬರೋ ದೂರದಿಂದ ಬರಬೇಕಲ್ಲ ಅಣ್ಣ ಲೇಟ್ ಆಗೈತೆ ಅಣ್ಣ ಹತ್ ಬೆಳಿಗ್ಗೆ ಹತ್ತು ಗಂಟೆ ಆಗ್ತಿರೋ ಇದ್ರ ಅಣ್ಣ ಹತ್ತು ವರ್ಷ ಆಗಿತ್ತು ನೆಂಟ್ರುಗಳು ಬರ ಹೇಳಿದ್ವಲ್ಲ ದೂರ ದೂರ ಊರಿಂದ ಬರ್ಬೇಕು ಬೆಳಿಗ್ಗೆ ಹತ್ತು ಗಂಟೆ ಆಗೋ ಅಥವಾ ಹತ್ತು ವರ್ಷದಿಂದ ಹತ್ತು ಗಂಟೆ ಆಗೋ ಹತ್ತು ವರ್ಷದ ಹಿಂದೆ ಹತ್ ಗಂಟೆ ಅನ್ನಾಗ ಹತ್ತು ವರ್ಷದ ಹಿಂದೆ ಹತ್ ಗಂಟೆಗೆ ತೀರೋಗಿದ್ದು ಇವತ್ತು ನಿನ್ ಜೊತೆ ಫೋನ್ ಅಲ್ಲಿ ಮಾತಾಡಿದ್ ಮಾವಿ ಇದು ಹುಣಸೆ ನೆಲ ತಾಂಬಾ ಅಂದಾಗ ಪ್ರಾಣ ಬಂದಿತ್ತು ಉಸಿರು ಆಡ್ತು ಕೈ ಕಾಲ ಹಿಂಗ ಆಡ್ತು ಅವನ್ ಯಾರೋ ನೋಡ್ರಿ ಮಣ್ಣು ಮಾಡಿ ಬಂದಿದ್ವಿ ಮೂವತ್ತೈದು ತಾರೀಕು ಮಣ್ಣು ಅಂತ ಫೋನ್ ಮಾಡಿ ಅವನ ಅವನ್ ನಮ್ಮ ನಮ್ಮ ಮಾವ ಇವ್ರು ಹತ್ತು ವರ್ಷದಿಂದ ಸಕವಾಗಿರೋದು ಇವತ್ತು ಬದುಕಿ ಮಾತಾಡಿರೋ ಅಂತ ಅಂದ್ರೆ ಒಂದ್ ವಾರ ದಿನಕ್ಕೆ ಒಟ್ಟು ಉದ್ಕೊಂಡ್ ಕೊರತು ವಾಶ್ ಬರ್ತಾರ ಮುಚ್ಚಿ ಅಂತ ಅಂತಾರ ಅಂತವ್ರಿ ಇವ್ ಯಾರ ತಿಕ್ಕು ನಮಗ್ ಹತ್ತು ವರ್ಷದಿಂದ ಮಡಗಿದ್ದ ಅಂತ ಅಲ್ಲ ಇವ್ ನಿಜವಾದ ತಿಕ್ಲನು ಅಥವಾ ನಾನ್ ತಿಕ್ಲನು ನನಗೆ ಗೊತ್ತಾಗ್ತಾ ಇಲ್ಲ ಆ ದೇವ್ರಿಗೆ ಕಣ್ಣಿಲ್ಲ ದೇವ್ರು ಏ ನಾಳೆ ನಮ್ಮ ಅಪ್ಪನ್ ಮಾಡಿ ಬಂದ್ಮೇಲೆ ಫೆಬ್ರವರಿ ಐದನೇ ತಾರೀಕು ನಮ್ಮ ಅಪ್ಪನ್ ಮಣ್ಣ ಮಾಡಿ ಬಂದ್ಮೇಲೆ ಯಾವ ದೇವ್ರ ಮನೇಲಿ ಪೂಜೆ ಮಾಡ್ಬೇಡ್ರಿ ಯಾರು ಫೋನ್ ಪೂಜೆ ಮಾಡಬೇಡ್ರಿ ದೇವರೇ ಇಲ್ಲ ನಮ್ಮ ಬಾವು ಇದು ಇದು ಪ್ರಪಂಚದage ನಡೆದ ಘಟನೆ ਦਾ ਵਿਚਾਰ ನನಗೆ ಹೇಳ್ತಾ ಇದ್ದಿರಲ್ಲ ಗೌಡ್ರೆ 15ನೇ ತಾರೀಖ್ ಮೊಣ ಮಾಡ್ತೀರಾ ಓಣ್ಣ ಐದನೇ ತಾರೀಖಾ ಫೆಬ್ರವರಿ 5ನೇ ತಾರೀಖು ಫೆಬ್ರವರಿ ಐದನೇ ತಾರೀಖ್ ಮೊಣ ಮಾಡ್ತೀರಾ 10 ವರ್ಷದಿಂದ ಸತ್ತು ಐತೆ ಓಣ್ಣ ಸತ್ತು ಈಗ ಪ್ರಾಣ ಬಂದಿತ್ತು ಅಣ್ಣ ಕೈಕರೆಲ್ಲ ಆಡಿ ಊಟ ಮಾಡ್ತು ಊಟ ಮಾಡ್ತು ಈಗ ಎದ್ದು ಊಟ ಮಾಡಿ ತಿರ್ಗಾ ಫೋನ್ ಅಣ್ಣ ಖುಷಿ ಆಯ್ತಲ್ಲ ನನಗೆ ಫೋಟೋ ಕಳಿಸ್ಬಿಡೋಣ ಒಂದು ಫೋಟೋ ಮಾಡಿ ಒಂದ್ ಕಟೋಟ್ರ ಮಾಡಿ ಮನೆ ಮುಂದೆ ಬಿಡ್ತೀವಿ ನಮ್ಮ ಅಪ್ಪ ಪ್ರಾಣ ಬಂತು ನಿಮಗ್ ಫೋನ್ ಮಾಡ್ತಿದಂಗೆ ಅಂತ ಹೇಳ್ದೆ ಅಣ್ಣ ತಿರ್ಗಾ ನಿಮ್ಗೆ ಫೋನ್ ಮಾಡ್ತಿದ್ದಂಗೆ ನಮ್ಮಅಪ್ಪ ಉಂಟು ಅಂದ್ರೆ ಬಿಡಿ ನೀವು ಅದು ಅವ್ರಿಂದ ನೀವು ಅಂದ್ರೆ ಇದು ಅಲ್ಲಿ ಪಕ್ಕದಾಗ ಯಾರನ್ನ ಇದ್ರ ಅವ್ರು ಕೈ ಕೊಡಿ ತಾಯಿನ ಅಕ್ಯಾಯ್ನ ಅಮ್ಮನ್ನ ಮಗ ನನಗೂ ಕಾಣುತ್ತೆ ತಿಕ್ಲಿ ಕಾಣುತ್ತೇವ ತಾಯಿನಾಕಿ ನನ್ನ ಮಕ್ಕ ಮಾತಾಡಕ್ ನನಗೆ ಏಳು ಸಲ ಬಿಟ್ನಾಗ ನಾನೇ ಹೊಡ್ಕೋಬೇಕು ಇವನ್ ಅಮ್ಮನ್ನ ಕ್ಯಾಯ ಎಂತ ನನ್ನ ಮಕ್ಳು ತಾವ್ ನಾವು ಮಾತಾಡ್ತೀವಿ ಒಬ್ರು ನಂಟ್ರು ಆದ್ರೂ ಫೋನ್ ಮಾಡ್ದಂಗ್ ಆಗ್ಬೋದ್ರಲ್ಲ ನೀವು ನಮ್ಮನ್ನ ಹಾಕಿ ಮಿಂಡ್ರಿ ಗುಟ್ಟಿ ಹುಚ್ಚಿದ್ ಸವಾಸ ಮಾಡಿ ಕೊಡ್ತಿದ್ ನೋಡಿ ಅಣ್ಣ ಹಲೋ ಹಲೋ ಅಕ್ಕಾ ಅಕ್ಕ ಇವ್ರ ಇವ್ರಿಗೇನ ಇದು ಅಣ್ಣರ್ ಸತ್ತ ಎಷ್ಟ್ ದಿನ ಆಯ್ತು ನಿಮ್ ಮಾವರು ಹೋದ್ ವರ್ಷ ಎರಡ್ ಸಾವಿರದ ಹತ್ತಕ್ಕೆ ಸತ್ತೋಗಿದ್ದ ಹತ್ತು ವರ್ಷ ಆಗಿತ್ತು ಹಾ ಫೆಬ್ರವರಿ ಐದೇ ತಾರೀಕು ಎರಡ್ ಸಾವಿರದ ಫೆಬ್ರವರಿ ಐದನೇ ತಾರೀಕು ಮಣ್ಣಿ ಕಂಡಿದ್ದು ದತ್ತ ಯಜಮಾನ್ ಹೆಂಗಸ್ರಣ ಏನ ಅವ್ರ ಹೆಂಗಸ್ರಿಗೆ ನೋಡಿ ಚೆಕ್ ಮಾಡ್ರಿ ಅವ್ರ ಯಾರು ಅವ್ರಿಗೆ ಅವ್ರನ್ನ ರೂಪವಾಗಿ ಬಂದ್ ಕಾಡ್ದರು ದುಃಖವಾಗಿ ಓಡಾಡೋದ್ ನೋಡ್ರಿ ಒಳ್ಳೆಯ ಕಾಣ್ತೈತಿ ಅಣ್ಣ ಗಾಳಿ ಆಗಕ್ಕೆ ಮಣ್ಣು ಮಾಡಿ ಬಂದಿದ್ರು ಅಲ್ವಣ್ಣ ಗಾಳಿ ಆಗದವರು ಅನ್ನು ಮಣ್ಣೆ ಮಾಡಿಲ್ವಣ್ಣ 5ನೇ ತಾರೀಕ ಮಣ್ಣು ನಾವ್ ಎಷ್ಟ ಜನ ಇದ್ದ್ರು ಇದ್ದೀವಿ ಅಣ್ಣ ನಮ್ಮ ಅತ್ತೆ ನಮ್ ಮಾವ ಆ ನಮ್ಮ ಮೈದರ್ ಹೆಂಡತಿ ನಾನು ಎಲ್ಲ ಇದ್ವಿ ಅದಕ್ಕೆ ನಮ್ಮ ಅಮ್ಮ 5 6 ಜನದಲ್ಲಿ ನಮ್ ಮಾವ 10 ವರ್ಷ ಆಯ್ತನ ಸತ್ತೋಯ್ತು 5 ಫೆಬ್ರವರಿ 5ನೇ ತಾರೀಕ ಮಣ್ಣು ಮಾಡಿದೀವಿ ಅಣ್ಣ ನಮಗೆ ಹುಣಸೆ ಅಲ್ಲೇ ಬೇಕಾಗಿತ್ತು ಯಾರು ಈಗ ಬಳ್ಕಿದಾರಾ ಈಗ ಬಳ್ಕಿದಾರಾ ಯಾರು ಈ ಈಗ ಬತ್ತಿದವರೇ ಅಣ್ಣ ಪ್ರಾಣ ಬಂದಿತ್ತು ಊಟ ಮಾಡಿದ್ರು ಎದ್ದು ಇದು ನಿಮ್ದು ಗ್ರೂಪ್ ಆಧಾರ್ ಕಾರ್ಡ್ ವೋಟರ್ ಲಿಸ್ಟ್ ಎಲ್ಲ ಐತೆ ಅಣ್ಣ ಅದ ವೋಟರ್ ಲಿಸ್ಟ್ ಇದು ಮನುಷ್ಯರು ಅಥವಾ ದೇವುಗಳು ನನಗೆ ಫೋನ್ ಮಾಡೈತು ಅಥವಾ ನನಗೆ ದೇವ್ ಬಿಡದ್ ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ ಯಾಕಣ ನನಗೂ ಈಗ ಈಗ ನೋಡ್ತಾ ಇದ್ರೆ ನನ್ನೇ ಬರೀ ಇಷ್ಟ ಆಗ್ಬೋತ 雅观呐。Yeah,